ಸ್ನೇಹಿತರೆ, darshan ರವರ ಮನೆಯಲ್ಲಿ 3 ಲಕ್ಷ ಕಳ್ಳತನವಾಗಿದೆ ಎಂದು ನಿನ್ನೆಯಿಂದ ಮಾಧ್ಯಮಗಳಲ್ಲಿ ನೀವೆಲ್ಲ ನೋಡುತ್ತಿದ್ರಿ. ಆದ್ರೆ ಕಳ್ಳತನವಾಗಿದ್ದು ಕೇವಲ 3 ಲಕ್ಷ ಅಲ್ಲ, ಬದಲಿಗೆ 3 ಕೋಟಿ. ಆದ್ರೆ ಮಾಧ್ಯಮಗಳಲ್ಲಿ ಕೇವಲ 3 ಲಕ್ಷ ಅಂತ ಯಾಕೆ ಬರ್ತಿದೆ ನೋಡೋಣ ಬನ್ನಿ. ಇನ್ನು ನಟ darshan ರವರ ಮನೆಯಲ್ಲಿ ಸಿಸಿಟಿವಿಯಲ್ಲಿ ಪ್ರತಿಯೊಂದು ಕೂಡ ಸೆರೆಯಾಗಿದೆ. ಕಳ್ಳತನ ಮಾಡಿರೋದು ಯಾರು ಗೊತ್ತಾ? ಇನ್ನು ಕಳ್ಳತನವಾದ ಸಂದರ್ಭದಲ್ಲಿ darshan ರವರ ಮಗ ವಿನೀಶ್ ಎಲ್ಲಿದ್ದ? ವಿನೀಶ್ ಮೇಲೂ ಕೂಡ ಅನುಮಾನ ಬರಲು ಕಾರಣವಾದ್ರೂ ಏನು? ಕಂಪ್ಲೇಂಟ್ ಕೊಟ್ಟ ಬಳಿಕ ವಿಜಯಲಕ್ಷ್ಮಿಗೂ ಕೂಡ ಸಂಕಷ್ಟ ಎದುರಾಗಬಹುದು. ಇನ್ನು ಹಣದ ಜೊತೆಗೆ ಯಾವ ಯಾವ ವಸ್ತುಗಳು ಕಳ್ಳತನವಾಗಿದೆ, ಇದರ ಬಗ್ಗೆ ವಿಜಯಲಕ್ಷ್ಮಿ ಅವರು ಯಾಕೆ ಎಲ್ಲೂ ಕೂಡ ಗುಟ್ಟನ್ನ ಬಿಟ್ಕೊಡ್ತಿಲ್ಲ, ಪ್ರತಿಯೊಂದು ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸ್ನೇಹಿತರೆ, darshan ರವರು ಜೈಲು ಸೇರಿರುವ ನೋವು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಮನೆಯಲ್ಲಿದ್ದ ಹಣವು ಮತ್ತು ಒಡವೆ ಕಳ್ಳತನವಾಗಿದೆ. ಇನ್ನು ಕಳ್ಳತನದ ಸಮಯದಲ್ಲಿ ವಿಜಯಲಕ್ಷ್ಮಿ ಅವರು ಎಲ್ಲಿಗೆ ಹೋಗಿದ್ರು? ಸ್ನೇಹಿತರೆ, ಯಾಕೋ darshan ಮತ್ತು ಕುಟುಂಬಕ್ಕೆ ಪಾಪ ಟೈಮೇ ಸರಿ ಇಲ್ಲ ಅಂತ ಕಾಣಿಸುತ್ತೆ. ಇನ್ನು ಅವರ ಕುಟುಂಬವು ಈ ಕಷ್ಟಗಳಿಂದ ಬೇಗನೆ ಪಾರಾಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇತ್ತೀಚೆಗೆ ಕಳ್ಳತನಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಒಂದ್ ಕಡೆ ಜೈಲಿನಲ್ಲಿ ಯಾವುದೇ ಫೆಸಿಲಿಟಿಗಳಿಲ್ಲದೆ darshan ರವರು ನೋವು ಅನುಭವಿಸುತ್ತಿದ್ರೆ ಮತ್ತೊಂದು ಕಡೆ ಅವರ ಮನೆಯಲ್ಲಿ ಕಳ್ಳತನವಾಗಿದೆ. ಆದರೆ ಈ ವಿಷಯ ಇನ್ನೂ darshanಗೆ ಗೊತ್ತಿಲ್ಲ. ವಿಜಯಲಕ್ಷ್ಮಿ ಅವರೇ ತಮ್ಮ ಮ್ಯಾನೇಜರ್ನ ಮೂಲಕ ಇಂದು ಮುಂಜಾನೆ ಚೆನ್ನಮ್ಮನಕೆರೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಇನ್ನು darshan ರವರ ಮನೆ ಇರೋದು RR ನಗರದಲ್ಲಿ. ಆದರೆ ಪತ್ನಿ ವಿಜಯಲಕ್ಷ್ಮಿ ಅವರು ಹೊಸಕೆರೆ ಹಳ್ಳಿಯಲ್ಲಿರುವ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಲ್ಲಿ ವಾಸವಿರ್ತಾರೆ. ಸರಿ ಸುಮಾರು 15 ವರ್ಷಗಳಿಂದ ಕೂಡ ವಿಜಯಲಕ್ಷ್ಮಿ ಅವರು ಇದೇ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಲ್ಲಿ ವಾಸವಿರೋದು. ಇನ್ನು ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ ಕೇವಲ ವಿಜಯಲಕ್ಷ್ಮಿ ಮತ್ತು ಅವರ ಮಗ ವಿನೀಶ್ ಇರ್ತಾರೆ. ಮತ್ತು darshan ರವರ ತಮ್ಮ ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ನೂರಾರು ಜನ ಕೆಲಸಗಾರರಿದ್ದಾರೆ. ಅಲ್ಲಿ ಅನೇಕ ಪ್ರಾಣಿಗಳು, ಕುದುರೆಗಳು, ಹಸುಗಳನ್ನೆಲ್ಲ darshan ರವರು ಸಾಕಿದ್ದಾರೆ. ನೀವೆಲ್ಲ ಇದನ್ನ ಮೀಡಿಯಾದಲ್ಲಿ ನೋಡೇ ಇರ್ತೀರಾ. ಇನ್ನು ಅವರಿಗೆಲ್ಲ ಸಂಬಳ ನೀಡೋದಕ್ಕಾಗಿ ಈ ಒಂದು ಕಾರಣಕ್ಕಾಗಿ ವಿಜಯಲಕ್ಷ್ಮಿ ಅವರು ಸೆಪ್ಟೆಂಬರ್ 3ರಂದು ಲಕ್ಷಾಂತರ ರೂಪಾಯಿ ಹಣವನ್ನ ಡ್ರಾ ಮಾಡಿಕೊಂಡು ತಂದು ಮನೆಯಲ್ಲಿ ಇಟ್ಟಿರ್ತಾರೆ. ಇನ್ನು ಸೆಪ್ಟೆಂಬರ್ 4ರಂದು ಆ ಕೆಲಸಗಾರರಿಗೆ ಕೊಡಬೇಕಿದ್ದ ಹಣವನ್ನಷ್ಟು ತೆಗೆದುಕೊಂಡು ವಿಜಯಲಕ್ಷ್ಮಿ ಅವರು ಮೈಸೂರಿಗೆ ಹೊರಟೋಗಿರ್ತಾರೆ. ಮಿಕ್ಕ ಹಣವನ್ನ ಮನೆಯಲ್ಲೇ ಮ್ಯಾನೇಜರ್ ಕೈಗೆ ಕೊಟ್ಟಿರ್ತಾರೆ. ಮ್ಯಾನೇಜರ್ ನಾಗರಾಜ್ ಅದನ್ನ ಮನೆಯ ವಾರ್ಡ್ರೂಬ್ನಲ್ಲೇ ಎತ್ತಿಟ್ಟಿರ್ತಾರೆ. ಇನ್ನು ಮನೆಯ ಬೀಗವನ್ನ ವಿಜಯಲಕ್ಷ್ಮಿ ಅವರು ಅವರ ತಾಯಿಗೆ ಕೊಟ್ಟು ಹೊರಟು ಹೋಗಿರ್ತಾರೆ.
ಇನ್ನು ಸೆಪ್ಟೆಂಬರ್ 8 ಮೈಸೂರಿನಿಂದ ವಾಪಸ್ ಬರ್ತಾರೆ. ಇನ್ನು ಕಳ್ಳತನವಾಗಿರೋ ಯಾವುದೇ ಸುಳಿವು ಕೂಡ ಅವರಿಗೆ ಕಾಣಿಸೋದಿಲ್ಲ. ಯಾಕಂದ್ರೆ ಮನೆಯ ಡೋರ್ ಹೇಗೆ ಹಾಕಿರ್ತಾರೋ ಅದೇ ರೀತಿ ಇರುತ್ತೆ ಮತ್ತು ವಾರ್ಡ್ರೂಬ್ ಕೂಡ ಲಾಕ್ ಆಗಿರುತ್ತೆ. ಸ್ನೇಹಿತರೆ, ಯೂಶಲಿ ನೀವು ನ್ಯೂಸ್ಗಳಲ್ಲಿ ನೋಡಿರ್ಬೋದು, ಕ್ರೈಮ್ ಸ್ಟೋರಿಗಳಲ್ಲಿ ಅಥವಾ ಕ್ರೈಮ್ ಸೀನ್ ಹೇಗಿರುತ್ತೆ ಅಂದ್ರೆ ಕಳ್ಳತನ ಮಾಡೋಕೆ ಬಂದೋರು ಬಾಗಿಲು ಒಡೆದಿರ್ತಾರೆ ಮತ್ತು ಮನೆಯ ವಸ್ತುಗಳನ್ನ, ಬಟ್ಟೆಗಳನ್ನ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿರ್ತಾರೆ. ಯಾಕಂದ್ರೆ ಅವರಿಗೆ ಆದಷ್ಟು ಬೇಗ ಇಲ್ಲಿಂದ ಸಿಕ್ಕ ಸಿಕ್ಕ ವಸ್ತುಗಳನ್ನ ಬಾಚ್ಕೊಂಡು ಹೋಗೋಣ ಅಂತ ಅರ್ಜೆಂಟಲ್ಲಿರ್ತಾರೆ. ಒಡವೆ ಆಗಿರ್ಬೋದು, ಹಣ ಆಗಿರಬಹುದು, ಬೆಲೆ ಬಾಳುವ ಸೀರೆಗಳೇ ಆಗಿರಬಹುದು, ತಮ್ಮ ಜೇಬಿಗೆ ಅಥವಾ ಒಂದು ಬ್ಯಾಗಿಗೆ ಹಾಕೊಂಡು ಸೀದಾ ಅಲ್ಲಿಂದ ಜಾಗ ಖಾಲಿ ಮಾಡಿಬಿಡ್ತಾರೆ. ಯಾಕಂದ್ರೆ ಕಳ್ಳರಿಗೆ ಸಿಕ್ಕಾಕೊಂಡ್ಬಿಡ್ತೀವಿ ಅನ್ನೋ ಒಂದು ಭಯನೇ ತುಂಬಾ ಕಾಡ್ತಿರುತ್ತೆ. ಆದರೆ ವಿಜಯಲಕ್ಷ್ಮಿ ಅವರ ಮನೆಯ ಕೇಸ್ ಹಾಗಾಗಿರೋದಿಲ್ಲ. ವಿಜಯಲಕ್ಷ್ಮಿ ಅವರು ಸೆಪ್ಟೆಂಬರ್ 4ರಂದು ಮೈಸೂರಿಗೆ ಹೊರಟ್ರಲ್ಲ, ಅವತ್ತು ಮನೆ ಹೇಗಿರುತ್ತೋ ಅವರು ವಾಪಸ್ ಬಂದಾಗ ಅಂದ್ರೆ ಸೆಪ್ಟೆಂಬರ್ 8ರಂದು ಕೂಡ ಎಲ್ಲ ಆಯಾ ಜಾಗಗಳಲ್ಲೇ ಇರುತ್ತವೆ. ಅದಕ್ಕೆ ವಿಜಯಲಕ್ಷ್ಮಿ ಅವರಿಗೆ ಯಾವುದೇ ರೀತಿಯಾದ ಅನುಮಾನ ಬರೋದಿಲ್ಲ. ಜೊತೆಗೆ ಪ್ರೆಸ್ಟೀಜ್ ಅನ್ನೋದು ದೊಡ್ಡ ಅಪಾರ್ಟ್ಮೆಂಟ್. ಅಂತಹ ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನವಾಗೋದು ಅಷ್ಟು ಸುಲಭದ ಮಾತಲ್ಲ. ಕಾರಣ, ಅಲ್ಲಿ ನೂರಾರು CCTV ಕ್ಯಾಮ್ರಾಗಳಿರ್ತವೆ, ನೂರಾರು ಸೆಕ್ಯೂರಿಟಿಗಳು ಕೆಲಸವನ್ನ ಮಾಡ್ತಿರ್ತಾರೆ. ಮತ್ತು ಒಂದು ಮಾತು ಕೂಡ ಇದೆ, ಅಲ್ಲಿ ಒಂದು ಪ್ರಾಣಿ ಏನಾದ್ರೂ ಎಂಟ್ರಿ ಆದ್ರೂ ಕೂಡ ಯಾವ ಮನೆಗೆ ಹೋಗ್ತಿದೆ, ಯಾವಾಗ ಹೊರಗಡೆ ಬರುತ್ತೆ ಅಂತ ವಿತ್ ಟೈಮ್ ನೋಟ್ ಡೌನ್ ಕೂಡ ಮಾಡಲಾಗುತ್ತೆ. ಅಷ್ಟೇ ಅಲ್ಲದೆ ಈ ಡೆಲಿವರಿಯವರು ಅಂದ್ರೆ ಸ್ವಿಗ್ಗಿ, ಝೊಮ್ಯಾಟೋನು ಕೂಡ ಅಪಾರ್ಟ್ಮೆಂಟ್ನ ಒಳಗಡೆ ಬಿಡೋದಿಲ್ಲ. ಏನೇ ಆರ್ಡರ್ ಬಂದರೂ ಕೂಡ ಸೆಕ್ಯೂರಿಟಿಯ ಬಳಿಯೇ ಕೊಡಬೇಕಾಗುತ್ತೆ. ಸೊ ಹೊರಗಿನವರು ಈ ಕೆಲಸ ಮಾಡೋಕೆ ಚಾನ್ಸೇ ಇಲ್ಲ. ಇನ್ನು ವಿಜಯಲಕ್ಷ್ಮಿ ಅವರು ತಮ್ಮ ಪಾಡಿಗೆ ತಾವು ಬರ್ತಾರೆ, ತಮ್ಮ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾರೆ. ಇನ್ನು 9ನೇ ತಾರೀಕು ತಮ್ಮ ಯಾವುದೋ ಒಂದು ಕೆಲಸಕ್ಕೆ ಹಣ ಬೇಕಾಗಿರುತ್ತೆ. ಆಗ ಕೂಡಲೇ ತಮ್ಮ ವಾರ್ಡ್ರೂಬ್ ಚೆಕ್ ಮಾಡಿದಾಗ ಹಣ ಕಾಣಿಸೋದಿಲ್ಲ. ಆಗ ಮ್ಯಾನೇಜರ್ಗೆ ಕರೆ ಮಾಡಿ ಹಣ ಕಾಣಿಸ್ತಿಲ್ಲ ಅಂತ ಕೇಳ್ತಾರೆ. ಇಲ್ಲ ಮೇಡಮ್, ನಾನು ವಾರ್ಡ್ರೂಬ್ನಲ್ಲೇ ಹಣ ಇಟ್ಟಿದ್ದೆ, ಆಮೇಲೆ ಲಾಕ್ ಮಾಡಿದ್ಮೇಲೆ ಕೀನ ನಿಮ್ ಕೈಗೆ ಕೊಟ್ನಲ್ಲ ಅಂತ ಹೇಳ್ತಾರೆ. ವಿಜಯಲಕ್ಷ್ಮಿ ಅವರು ಮನೆಯೆಲ್ಲ ಹುಡುಕಿ ನೋಡ್ತಾರೆ, ಅಥವಾ ತಿಳಿದೇ ಯಾರಿಗಾದ್ರೂ ಕೊಟ್ಬಿಟ್ನಾ ಎಂದು ಯೋಚನೆ ಕೂಡ ಮಾಡ್ತಾರೆ. ಆದ್ರೆ ಯಾರಿಗೂ ಕೊಟ್ಟಿರೋದಿಲ್ಲ. ಇನ್ನು ಬೀಗವನ್ನ ಅವರ ತಾಯಿಗೆ ಕೊಟ್ಟಿದ್ರಲ್ವಾ, ಅವರ ತಾಯಿಗೂ ಕೂಡ ವಿಚಾರಿಸ್ತಾರೆ. ಅವರ ತಾಯಿ ಕೂಡ ಹೇಳ್ತಾರೆ, ನಾನು ಮನೆಗೆ ಬಂದಿಲ್ಲ ಇವತ್ತಿನವರೆಗೂ ಅಂತ. ಕೊನೆಗೆ ಉಳಿಯೋದೇ ಮಗ ವಿನೀಶ್. ಮಗ ಏನಾದ್ರೂ ತೆಗೆದುಕೊಂಡು ಹೋಗಿದ್ದಾನ ಅಥವಾ ಫ್ರೆಂಡ್ಸ್ಗಳಿಗೆ ಏನಾದ್ರೂ ಯಾರಿಗಾದ್ರೂ ಎಮರ್ಜೆನ್ಸಿಗೆ ಅಂತ ಆದ್ರೂ ಕೊಟ್ಟಿದ್ದಾನ ಅಂತೆಲ್ಲ ಖುದ್ದು ವಿಜಯಲಕ್ಷ್ಮಿ ಅವರು ಎಲ್ಲವನ್ನ 2 ದಿನ ವಿಚಾರಿಸ್ತಾರೆ.
ಆದ್ರೆ ಏನ್ ಮಾಡಿದ್ರು ವಿಜಯಲಕ್ಷ್ಮಿ ಅವರಿಗೆ ಹಣದ ಸುಳಿವು ಸಿಗೋದೇ ಇಲ್ಲ. ಆಗ ಸೀದಾ ಪೊಲೀಸ್ ಠಾಣೆಗೆ ಬಂದು ದೂರನ್ನ ನೀಡ್ತಾರೆ. ದೂರಿನಲ್ಲಿ ಕೇವಲ 3 ಲಕ್ಷ ಹಣ ಕಳುವಾಗಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಆದರೆ ಬೇರೆ ಯಾವ ವಸ್ತು ಕೂಡ ಕಳೆದು ಹೋಗಿಲ್ಲ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ವಿಜಯಲಕ್ಷ್ಮಿ ಅವರಿಗೆ 3 ಲಕ್ಷದ ಹಣ ದೊಡ್ಡದಿಲ್ಲದಿರಬಹುದು. ಆದ್ರೆ ಈ ರೀತಿ ಕಳ್ಳತನವಾದಾಗ ಪೊಲೀಸ್ ಕಂಪ್ಲೇಂಟ್ ಕೊಡದೆ ಸುಮ್ಮನೆ ಇದ್ರೆ ಅದು ಮತ್ತೆ ಮತ್ತೆ ರಿಪೀಟ್ ಆಗೋ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಯಾಕಂದ್ರೆ ಈ ಕೆಲಸ ಮಾಡಿರೋದು ಯಾರೋ ಹೊರಗಿನೋರಲ್ಲ, ಬದಲಿಗೆ ಒಳಗಿನೋರೇ. ಅದು ಕೂಡ ವಿಜಯಲಕ್ಷ್ಮಿ ಅವರಿಗೆ ಗೊತ್ತಿರೋರೇ ಮಾಡಿರ್ತಾರೆ. ಸೊ ಈಗ ಸುಮ್ಮನಾದ್ರೆ ಇದು ಮತ್ತೆ ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಇದರಿಂದ ವಿಜಯಲಕ್ಷ್ಮಿ ಮತ್ತು ಮಗ ಇಬ್ಬರೇ ವಾಸವಿರೋದ್ರಿಂದ ಜೀವದ ಭಯ ಕೂಡ ಕಾಡುತ್ತೆ. ಮೊದಲೇ ಮನೆಯಲ್ಲಿ darshan ರವರು ಇಲ್ಲ. ಇನ್ನು ಈ ರೀತಿ ಕಳ್ಳತನವಾದ್ರೆ ಎಂತಹ ಹೆಣ್ಣು ಮಗಳಿಗೂ ಕೂಡ ಭಯ ಇರುತ್ತೆ. darshanಗೆ ಶತ್ರುಗಳು ಬೇರೆ ಜಾಸ್ತಿ. ಅವರ ಕುಟುಂಬದವರನ್ನ ಯಾವಾಗ್ಲೂ ಕೂಡ ಟಾರ್ಗೆಟ್ ಮಾಡ್ತಿರ್ತಾರೆ. ಸ್ನೇಹಿತರೆ, ಇನ್ನು ಹಲವು ನೆಟ್ಟಿಗರು darshan ರವರ ಮನೆಯಲ್ಲಿ ಕಳ್ಳತನವಾಗಿರೋದು 3 ಲಕ್ಷ ಅಲ್ಲ, 3 ಕೋಟಿ ಅಂತೆಲ್ಲ ತಿಳಿಸುತ್ತಿದ್ದಾರೆ. ಆದರೆ ಅಷ್ಟೊಂದು ಹಣ ಮನೆಯಲ್ಲಿ ಇಟ್ಟಿದ್ದಕ್ಕೆ ಕಾರಣವಾದ್ರೂ ಏನು? ಅದನ್ನ ಯಾವ ಉದ್ದೇಶಕ್ಕಾಗಿ ಇಟ್ಟಿದ್ರು? ರೇಣುಕಾಸ್ವಾಮಿ ಕುಟುಂಬಕ್ಕೆ ಕೊಡಲು ಈ ಹಣ ಇಟ್ಟಿದ್ರಾ ಅನ್ನುವ ಅನೇಕ ಪ್ರಶ್ನೆಗಳು ಮೂಡಿಬರುತ್ತಿವೆ. ಅದಕ್ಕಾಗಿಯೇ ಕೇವಲ 3 ಲಕ್ಷ ಕಳೆದುಕೊಂಡಿದ್ದಾರೆ ಎಂದು ದೂರನ್ನ ನೀಡಿದ್ದಾರೆ ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ನ ಪ್ರಕಾರ ಮನೆಯಲ್ಲಿ 2 ಲಕ್ಷಕ್ಕಿಂತ ಅಧಿಕ ಕ್ಯಾಶ್ ಇಡಬಾರದು. ಅದಕ್ಕಾಗಿಯೇ ವಿಜಯಲಕ್ಷ್ಮಿ ಅವರು ಈ ರೀತಿ ದೂರು ಕೊಟ್ಟಿರಬಹುದು. ಇನ್ನು ದೂರಿನ ಪ್ರಕಾರ ಚಿನ್ನ ಆಗಲಿ ಒಡವೆಗಳೇ ಆಗಲಿ ಯಾವುದೂ ಕೂಡ ಕಳೆದು ಹೋಗಿಲ್ಲ ಎಂದು ಖುದ್ದು ವಿಜಯಲಕ್ಷ್ಮಿ ಅವರೇ ದೂರಿನಲ್ಲಿ ತಿಳಿಸಿದ್ದಾರೆ. ಒಟ್ನಲ್ಲಿ ಇನ್ವೆಸ್ಟಿಗೇಷನ್ ಆದ ಬಳಿಕವೇ ಎಲ್ಲಾ ಸತ್ಯಾಸತ್ಯತೆಗಳು ಹೊರಬರಲಿದೆ. ಕಾದು ನೋಡೋಣ. ಇನ್ನು ದೂರಿನಲ್ಲಿ ಇವರ ಮೇಲೆ ಅನುಮಾನ ಇದೆ ಅಂತ ಕೂಡ ವಿಜಯಲಕ್ಷ್ಮಿ ಅವರು ಕಂಪ್ಲೇಂಟ್ ನೀಡಿದ್ದಾರೆ. ಅದ್ಯಾರೆಂದ್ರೆ ತಮ್ಮ ಮನೆ ಕೆಲಸದವರ ಮೇಲೆ ಡೌಟ್ ಇದೆ ಅಂತ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಯಾವುದೇ ಮನೆ ಬಾಗಿಲಾಗಲಿ ವಾರ್ಡ್ರೋಬೇ ಆಗಲಿ ಒಡೆದು ಹಾಕಿಲ್ಲ. ಸೊ ಯಾರೋ ಡ್ಯೂಪ್ಲಿಕೇಟ್ ಕೀನ ಇಟ್ಕೊಂಡೆ ಈ ಕಿತಾಪತಿ ಕೆಲಸವನ್ನ ಮಾಡಿರಬಹುದು. ಪೊಲೀಸ್ನವರು ಕೇವಲ ಕೆಲಸದವರನ್ನ ಮಾತ್ರ ಅಲ್ಲ, ಬದಲಿಗೆ ಮ್ಯಾನೇಜರ್ನೂ ಕೂಡ ವಿಚಾರಿಸ್ತಾರೆ. ಅಷ್ಟೇ ಅಲ್ಲದೆ darshan ರವರ ಮಗ ವಿನೀಶ್ ಕೂಡ ಆ ಸಂದರ್ಭದಲ್ಲಿ ಎಲ್ಲಿದ್ದ, ಏನಾದ್ರೂ ಸ್ನೇಹಿತರಿಗೆ ಹಣವನ್ನ ಏನಾದ್ರೂ ಕೊಟ್ಟಿದ್ದಾನ, ಅಥವಾ ಮ್ಯಾನೇಜರೇ ಹಣ ಇಡದೆ ವಾರ್ಡ್ರೋಬ್ನ ಲಾಕ್ ಹಾಕಿದ್ರ, ಎಲ್ಲವನ್ನ ಕೂಡ ಪೊಲೀಸರು ವಿಚಾರಣೆ ಮಾಡ್ತಾರೆ. ಇನ್ನು ಇಂತಹ ಕೇಸ್ಗಳಲ್ಲಿ ಸಿಸಿಟಿವಿ ಫುಟೇಜ್ಗಳು ಬಹಳ ಪ್ರಮುಖವಾಗುತ್ತೆ. ಅದು ಮನೆಯ ಹೊರಗಾಗಿರಬಹುದು, ಮನೆಯ ಒಳಗಾಗಿರಬಹುದು. ಕೆಲವು ದಿನಗಳಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗಲಿದೆ. ಇನ್ನು ನಿಮ್ಗೇನನ್ಸುತ್ತೆ? ಮನೆಯ ಕೆಲಸದವರು ಈ ಕೆಲಸವನ್ನ ಮಾಡಿರ್ತಾರ, ಅಥವಾ ಮ್ಯಾನೇಜರ್ದೇ ಈ ಕೆಲಸನ, ಅಥವಾ ಮನೆಯವರದೇ ಈ ಕೆಲಸನ? ನಿಮ್ಮ ಅಭಿಪ್ರಾಯವನ್ನ ಖುದ್ದು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.